ಹೂವೇ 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 ಹೂವೇ. ಮೊನ್ನೆ ಫಂಕ್ಷನ್ಗೋಸ್ಕರ ತಂದಿದ್ದ ಹೂದೊಳಗೆ ಕುಲ್ಲಾ ಹೂವು ಏನೋ ಉಳ್ದಿದ್ದು ನೋಡ್ರಿ. ಆ ಹೂವನ್ನ ಸದ್ಯಕ್ಕೆ ನಮ್ಮ ಚುಟ್ಟಿ ಅಕ್ಕ, ನಮ್ಮ ಶಾರಮ್ಮ ಕುಡ್ಕೊಂಡು ಪೊಣ್ಸ್ಯಾರ ನೋಡ್ರಿ. ನಾನು ಪೊಣಿಸ್ತೀನಿ. ಥಂಡಿ ಬಿಟ್ಟೈತಿ. ನಮ್ಮ ಚುಟ್ಟಿ ಅಕ್ಕ, ನಮ್ಮ ಸ್ನೇಹಕ್ಕ, ನಮ್ಮ ಖುಷಿಯಕ್ಕ, ನಮ್ಮ ಚೋಟಿ. ಎಲ್ಲರ್ಕಿನ್ನ ದೊಡ್ಡ ಅಕ್ಕ ಅಂದ್ರೆ ನಮ್ಮ ಚೋಟಿ ಅಕ್ಕ. ಎಲ್ಲರ್ಕಿನ್ನ ಮ್ಯಾಗಿನ ಹೆಡ್ ಅಂದ್ರೆ ನಮ್ಮ ಮನ್ಯಾಗ ಈಗ ಮುಂದೆ.
ಡ್ರೆಸ್ಸಿಂಗ್ ಮಾಡಿದಾಗ ಒಮ್ಮೆ ರೊಕ್ಕ ಕೊಡ್ಬೇಕ ಏನು?
ಏನನ್ನವ ಅವ್ರಿಗೆ ಗೊತ್ತು. ಪಿಲ್ಯಾಗ ಈಗ ಡ್ರೆಸ್ಸಿಂಗ್ ಮಾಡ್ಸೋಣಕ್ಕೆ ಹೋಗ್ಯಾರ್ರಿ. ಹೊಲ್ಗಿ ಮಾದವ ಎಲ್ಲ ಕೇಳ್ಬೇಕು ನೋಡ್ರಿ, ಅದೊಂದು ಟೆನ್ಷನ್ ಅದಂಗೆ ಆಗೈತ್ರಿ. ಪಟ್ಟಿ ಹಾಕೊಂಡು ಬಂದ ಮಾದಿದ್ದಂಗಿಲ್ಲ ನಾವು.
ಮಾದದಂದಾರ ಅಲ್ಲಿ ಹತ್ತೇನು? ಇಂಜೆಕ್ಷನ್ ಮಾಡಿದ್ರನು? ಎಲ್ಲಿಗೆ ಮಾಡಿದ್ರು? ಕೈಗೆ ಮಾಡ್ಯಾರ, ಕುಂಡಿಗೆ ಮಾಡಿದ್ರ? ಎಲ್ಲಿಗೆ ಮಾಡಿದ್ರು ಇಂಜೆಕ್ಷನ್? ಎಲ್ಲಿಗೆ ಮಾಡಿದ್ರು? ತಲೆಗೆ ಮಾಡಿದ್ರು. ಎಲ್ಲಿ ಎಲ್ಲಿ ತಲೆಗೆ ಎಲ್ಲಿ ಮಾಡಿದ್ರು? ಅವಳು ಮಾದೈತೇನಿಲ್ಲ ಆದ್ರ
ಬಿಡ್ಬೇ.
ನಿನಗೆ ಬ್ಯಾನ್ ಐತೇನು ಈಗ? ನಾವತ್ತು ನೋಡ್ಲಿ, ಇಲ್ಲೇ ಆಗಿದ್ದು ಬ್ಯಾನ್ ಇಲ್ಲಿಲ್ಲ ನೋಡಿ, ಬ್ಯಾನ್ ಇಲ್ಲಿಲ್ಲ, ಬ್ಯಾನ್ ಇಲ್ಲ. ಅವ್ರದ್ದು ಹಸುರು ಗಾಯ ಮಾಯಿಲ್ಲ ಮೊದಲೇ ಇಲ್ಲಿದ್ರು ಮಂದಿ. ನಿನ್ ಬ್ಯಾನ್ ಇಲ್ಲಲ್ಲ, ತಲೆಯಾಗ ಇಂಜೆಕ್ಷನ್ ಮಾಡ್ದಕ್ಕೆ ಹತ್ತೇನು? ಕುಂಡಿಗೆ ಮಾಡಿರ್ಲಿಲ್ಲ.
ದನಿ ಹೆಂಗಾಗೈತೆ ನೋಡು, ಒಂದು ಪಂಡ್ರಸೈತಿ.
ಎಲ್ಲಿಗೆ ಮಾಡಿದ್ರು ಇಂಜೆಕ್ಷನ್? ಎಲ್ಲಿಗೆ ಮಾಡಿದ್ರು? ಬಾಯಲ್ಲಿ ಮಾತಾಡು, ನಾವು ಬೇರೆದಾರನು. ಬಾಯಲ್ಲಿ ಮಾತಾಡು. ಎಲ್ಲಿ ಮಾಡಿದ್ರು ಇಂಜೆಕ್ಷನ್? ಎಲ್ಲಿಗೆ ಮಾಡಿದ್ರ? ಮತ್ತು ಮಲ್ಲಮ್ಮ ಕಟ್ಟ್ಯಾರ ಹಂಗೆ ಪಟ್ಟಿ ಹಾಕ್ಯಾರ? ಮಲ್ಲಮ್ಮ ಹಾಕಿ ಪಟ್ಟಿ ಕಟ್ಟ್ಯಾರ. ಮತ್ತೆ ಮತ್ತೆ ಎಂದ ಬಾ ಅಂತ ಹೇಳ್ಯಾರ ಈಗ? ನಾಳೆಗೆ ಬಾ ಅಂದಾರ. ಹಾಂ, ಮತ್ತೆ ನಾಳೆಗೆ ಬಾ ಅಂದಾರ? ಯಾರು ಹೇಳಿದ್ರು ನಾಳೆಗೆ ಬಾ ಅಂದಾರ? ಏನು ದಗ್ದ ಮಾಡ್ಕೊ ಕುಂತಪ್ಪ. ಎಲ್ಲರೂ ಕಮೆಂಟ್ನಾಗ ಕೇಳ್ತಾರ, ಪಿಲ್ಲುಗೆ ಏನಾಗೈತ್ರಿ ತೆಲಿಗಿ, ಕಾರ್ಯಕ್ರಮದಾಗ ಪಟ್ಟಿ ಹಾಕ್ಯಾನ ಪಿಲ್ಲು ಅಂತೇಳಿ. ಹೊಟ್ಟೆ ಮುಟ್ಕೋಬೇಡ, ನೀರು ಹಾಕೋಬೇಡಲ್ಲೋ. ನೀರು ಹಾಕೊಂಡೆ ಅಂದ್ರೆ ಮತ್ತೆ ಯಾವಾಗ ದೌಡ್ ಮಾಯಂಗ್ ನೋಡೋದು. ನೀರು ಹಾಕೋಬೇಡ. ನೋಡ್ರಿ, ಎಲ್ಲರೂ ಏನಾಗೈತಿ ಪಿಲ್ಲುಗ ಕಾರ್ಯಕ್ರಮದಾಗ ಅಂತ ಕೇಳಿದ್ರಿ, ಇದನ್ನ ಮಾಡಿದ್ರಿ ಕಮೆಂಟು. ಹಿಂಗೆ ಆಡುತ್ತಾ ಆಡುತ್ತಾ ಇಲ್ಲೇ ಓಣ್ಯಾನ ಹುಡುಗ, ಅವ್ರ ಮಂದಿ ಮಕ್ಳದ್ದು ಹುಡುಗನ ಒಂದು ಕಲ್ಲು ಹೋಗ್ದಂದ್ರೆ ಒಂದು ಎರಡು ಟಾಕಿ ಬಿದ್ದಾವು. ಮತ್ತು ಇದು ಮಾಡ ಮುಗುಲ್ಗೆ ಒಟ್ಟು ಅದು ಮಾಯೇ ಒಲ್ದು. ಹೋಗುದು ದಿನ ಪಟ್ಟಿ ಮಾಡ್ಕೊಂಡ್ ಬರೋದು, ಹೋಗುದು ಒಂದಿನ ಬಿಟ್ಟು ಒಂದಿನ ಪಟ್ಟಿ ಮಾಡ್ಕೊಂಡು ತಿರುಗಿ 10-12 ದಿನ ಆತು. ಮತ್ತು ಯಾವ ಒಂದು ಸುಮಾರನ್ನ ಬಿಟ್ಟೈತಿ ನೋಡ್ರಿ, ಮಾದಿಲ್ ನೋಡ್ರಿ. ಏನು ಮಾಡೋಕು? ಎಲ್ಲರಿಗೂ ಶೇರ್ ಲೈಕ್ ಅಂತ ಹೇಳ್ಬಿಡು ಸೊಂಡಿನ ಬಿಸಿ.
ಲೈಕ್ ಮಾಡಂತ ಲೈಕ್ ಮಾಡಂತ ಹೇಳ್ಬಿಡು. ಹಿಂಗಾರ ಮಾಡಂಗ ನಾ ಮಾಡ್ತನಲ್ಲ ಹಂಗ. ಹಾಂ, ನಮಸ್ಕಾರ ರೀ. ಹುಡುಗ ಈಗ ಸೀರಿಯಸ್ನಾಗ ಅದಾನ. ಅದು ಗಾಯ ಮಾಯಲಾರ್ದ ತಲೆಯಾಗ ಇಂಜೆಕ್ಷನ್ ಮಾಡ್ತಾರಂತೆ ಅವ್ರು. ಒಂದು ಸ್ವಲ್ಪ ಟ್ಯೂಬ್ ಏನಾರ ಎಣ್ಣೆ ಗಿಣ್ಣೆ ಬಿಡ್ತಿರ್ಬೇಕಾ, ಅದ್ರ ಸಲಗ. ತಾಯಿ ಇದನ್ನ ಹಾಕ್ತೀನಿ ತಾಯಿ, ಇಲ್ಲಿ ಏನಿಲ್ಲನು.
ಆಯ್ತಿಲ್ಲ.
ಹ್ಞೂ.
ಹಲೋ ಬರ್ರಿ ಫ್ರೆಂಡ್ಸ್, ಈಗ ಮತ್ತೆ ಥಂಡಿ ಬಿಟ್ಟದ, ಚಾ ಬೇಕಂತ ಅಂಟಿಗಿ. ಅದಕ್ಕೆ ಈಗ ಸ್ನೇಹ ಮಾಡತ್ತಾಳ, ಬರ್ರಿ ನೋಡೋಣ.
ಕೆಂಪಾಗ್ಯಾವಲ್ಲ ಖುಷಿ.
ನೀನ ಹೊಡ್ದಿ. ಚಾ ನೋಡೋಣ ಸಗಿರಿ. ಫುಲ್ ಗಟ್ಟಿ ಹಾಲ. ಈಗ ಮತ್ತೆ ಜಾಸ್ತಿ ಥಂಡಿ ಬಿಟ್ಟದ, ಮಳಿ ಜಿಟಿ ಜಿಟಿ ಮಳಿ ಬರತ್ತದ. ಈ ಹೊತ್ನಾಗ ಬಿಸಿ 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 ಚಹಾ ಕುಡ್ದ ಹೆಂಗಿರ್ತದ, ಅದಕ್ಕೆ ಚಹಾ ಮಾಡತ್ತದ. ಬರ್ರಿ ಫ್ರೆಂಡ್ಸ್, ನೀವು ಕುಡಿಯಾಕತ್ರಿ. ಸ್ನೇಹ, ಚಾ ಹೆಂಗೆ ಮಾಡ್ತಾರೆ ಹೇಳು.
ಹ್ಮ್.
ಚಾ ಹೆಂಗೆ ಮಾಡ್ತಾರ?
ನೀನೇ ಹೇಳು.
ನಾವು ನೀರು ಹಾಕಿ ಚಾ ಮಾಡ್ತೇವೆ, ಈಕಿ ಗಟ್ಟಿ ಹಾಲು, ಗಟ್ಟಿ ಹಾಲನ್ನೇ ಚಾ ಮಾಡ್ತಿದ್ದ ನೋಡಿ ಫ್ರೆಂಡ್ಸ್. ಅದನ್ನು ಚಲೋನೆ ಬಟ್ ಅದು ಮಾಡ್ತಾಳ ಅಂತ ಹೇಳತ್ತೀನಿ ಫ್ರೆಂಡ್ಸ್. ಆಯಿತು, ಚಾ ರೆಡಿ.
ಇನ್ನೂ ಸ್ವಲ್ಪ ಕುದಿಸ್ಬೇಕು.
ನೋಡಿ.
ಸ್ವಲ್ಪ ಕುದ್ದ ಮ್ಯಾಗ ಖಡಕ್ ಚಾ ಆಗುತ್ತೆ.
ಇದು ಏನಂತ ನಿಮ್ಗೆ ಗೊತ್ತು?
ಚಾ ಮಾಡಿಕೊಟ್ಟಿದ್ದು ಹೊರಗೆ ಚಾ ಮಾಡಿಕೊಡ್ತಾರಲ್ಲ, ನಾನು ಹೊರಗೆ 5-5 ರೂಪಾಯಿ, ಒಂದು ವಾಟಿಗೆ 5-5 ರೂಪಾಯಿ ತಗೋ, ಸಣ್ಣ ವಾಟಿಗೆ 5-5 ರೂಪಾಯಿ. ಇಷ್ಟು ಇರ್ತಾವಲ್ಲ ಅವು ವಾಟಿ, ಅದಕ್ಕೆ 5-5 ರೂಪಾಯಿ ತಗೋತಾರ. ಇಷ್ಟು ವಾಟಿಯನ್ನು 10-10 ರೂಪಾಯಿ ತಗೋತೀನಿ ಇಬ್ರು ಕಡೆಯಿಂದ. ಆಯಿ ಮತ್ತು ಮಮ್ಮಿ ಕಡೆಯಿಂದ 10-10 ರೂಪಾಯಿ ತಗೋತೀನಿ. ಖಡಕ್ ಚಾ ಮಾಡಿದ್ನಿ ಥಂಡ್ಯಾಗ. ಅದಕ್ಕೆ ನೀವೇನ ಅಂತೀರಲ್ಲ, ಶುಂಠಿ.
ಶುಂಠಿ ಚಾ.
ಶುಂಠಿ ಚಾ ಖಡಕ್. ಇದು ಮಳ್ಯಾಗ ಶುಂಠಿ ಚಾ ಮಾಡಿಕೊಟ್ನ, ಅದಕ್ಕೆ 10-10 ರೂಪಾಯಿ ತಗೋತೀನಿ. ಹೊರಗೆ 5-5 ರೂಪಾಯಿ ತಗೋತಾರ, ಅದನ್ನ 10-10 ರೂಪಾಯಿ ತಗೋತೀನಿ.
ಸ್ಪೆಷಲ್.
ಸ್ಪೆಷಲ್, ನನ್ನ ಸ್ಪೆಷಲ್. ಸ್ವಲ್ಪ ಜೋರಾಗಿ ಹೇಳ್ತೀನಿ.
ಎಲ್ಲ ಆಗೈತಿ ಹೂವ ಚಾ.
ಮ್ಯಾಗ ಬಂದ್ಮ್ಯಾಗ ಸ್ವಲ್ಪ ಹಿಂಗೆ. ಏಯ್.
ಬರ್ರಿ ಫ್ರೆಂಡ್ಸ್, ಬಿಸಿ ಬಿಸಿ ಚಾ ನೋಡಾತ್ರಿ. ಇಲ್ಲಿ ನೋಡ್ರಿ,
ಅವನಿಗೆ ಬಡಿಯೋದಲ್ಲ, ನನಗೆ ಬಡಿಯಾಕತ್ತದ.
ಚಾ ಬಿಸಿ ಬಿಸಿ.
ಖಡಕ್ ಚಾ.
ಇಷ್ಟೇ ಚಾಕ ಎಷ್ಟು? 10 ರೂಪಾಯಿ, ಹೊರಗೆ 5 ರೂಪಾಯಿ. ಯಾವ್ದು ಜಾಸ್ತಿ ಯಾವ್ದು ಕಮ್ಮಿ ನೋಡಿ ಫ್ರೆಂಡ್ಸ್.
ನೀನೇ ಹಾಕು.
ಒಬ್ರಿಗೆ ಜಾಸ್ತಿ, ಒಬ್ರಿಗೆ ಕಮ್ಮಿ ಆಗೈತೆ ಫ್ರೆಂಡ್ಸ್. ಏನು ಮಾಡ್ತಾ ನೋಡಮ್ಮ. ಮತ್ತು ಅದು ಬೆಕ್, ಎರಡು ಬೆಕ್ ಜಗಳ ಆಡತ್ತಿದ್ದಿಲ್ಲ, ಆ ಟೈಪ್ ಹಾಕದೆ ನೋಡಮ್ ಬರ್ರಿ ಫ್ರೆಂಡ್ಸ್. ಈ ಬೆಕ್ಕಿಗೆ ಕಮ್ಮಿ ಬೆಣ್ಣಿ ಒಂದೇ ಒಂದು ಒಂದು ಮನಿಂತ ಬೆಣ್ಣೆ ಕತ್ಕೊಂಬಂದಿರ್ತಾರೆ ಎರಡು ಬೆಕ್ಕುಗಳು. ಅದು ತೂಕ ಮಾಡೋ ಹೊತ್ತಿಗೆ ಒಂದಕ್ಕೆ ಹೆಚ್ಚು ಅಂತ ಹೇಳಿ ಅಂತಾರೆ. ಆಮೇಲೆ ನಡು ಮೂರನೇದು ಮಂಗ್ಯ ಬರ್ತದೆ. ಯಾರಿಗೆ ಇಬ್ಬರಿಗೆ ಸಮ ಮಾಡ್ಕೊಡತ್ ಹೇಳಿ ಬೆಕ್ಕುಗಳು ಅಂತದ. ಅದಕ್ಕೆ ಆಯ್ತಂತೇಳಿ ಇದು ಅದು ಫಸ್ಟ್ ಒಂದು ಬೆಕ್ಕಿಗೆ ಜಾಸ್ತಿ, ಒಂದು ಬೆಕ್ಕಿಗೆ ಕಮ್ಮಿ ಆಗಿತ್ತು. ಅದಕ್ಕೆ ಎರಡು ಬೆಕ್ಕಿ ಸಮ ಆಗ್ಬೇಕಂತೇಳಿ ಅದ್ರೊಳಗಿನ ತಿಂದು ತಿಂದು ಅಷ್ಟು ಖಾಲಿ ಮಾಡ್ತು ನೋಡ್ರಿ. ಆ ಟೈಪ ಮತ್ತು ಈಕೇನು ಜಗಳ ಮಾಡಿಲ್ಲ, ಎರಡಕ್ಕೂ ಸಮ ನೋಡಿ. ಬಿಸಿ ಬಿಸಿ ಶುಂಠಿ ಶುಂಠಿ ಚಹಾ.
ಅದು ಇಲ್ಲಿ ಮಧ್ಯ ಇಲ್ಲಿ ಮಧ್ಯ ಇರ್ತಲ್ಲ, ಇಲ್ಲಿ ಮಧ್ಯ ಮಾವಿ ಇದು ಆ್ಯಪಲ್ ಥರ ಆಗ್ಯದ ನೋಡಿ.
ಓಕೆ, ಬಾಯ್ ಫ್ರೆಂಡ್ಸ್. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಆ ಕಾರ್ಯಕ್ರಮ ನಿಂದಲ್ಲಿ ಇದೇ 28ಕ್ಕೆ ಕಾರ್ಯಕ್ರಮ. ಬುಧವಾರ ಬುಧವಾರ ಮಾಡು. ಒಂದು ಮಂಗಳವಾರ, ಬುಧವಾರ ಒಂದಿನ ಕರಲ್ಲ. ಏ, ನಾ ಕರಲ್ಲ. ನಾನು ನಿಂಗೆ ಫೋಟೋ ಕಾರ್ಯಕ್ರಮ. ನೋಡಿ, ನಂಗೆ ನಂಗೆ ಕಾರ್ಯಕ್ರಮ ಮಾಡ್ತಾ ನೋಡಿದೀನಿ.
ಈಗ ನಮ್ಮ ಮನೆಗೆ ಹೆಡ್ ಅಂದ್ರೆ ಮಲ್ಲುನೇ ಸದ್ಯಕ್ಕೆ. ಮಮ್ಮಿ ಅಂತಾಳಲ್ಲ, ಮಲ್ಲು ಭಾಳ ಶಾಣೆ ಐತೆವ ಅಂತೇಳಿ. ಹಾಂ, ನೋಡಲ್ಲಿ.
ಬಂದು.
ಅತ್ತಿ ಹೇಳೋದು ಮಾತು ನಡೋದ್ರಿ, ನಡಿಲಿ ಈಗ. ಬರೇ, ಬಡ ಬಡ ಬರ್ರಿ. ಬಂದ್ರಿ. ಮುಂಜಾನೆ ನೋಡ್ರಿ, ಹಾಲು ಕಲಸಾಗಿದ್ದು, ಹಾಲು ತರ್ಸಕ್ಕೆ ಕಳ್ಸಿದ್ನೆ ಇವ್ರಿಬ್ಬರಿಗೆ.
ಮಮ್ಮಿ, 64 ರೂಪಾಯಿ घेतले तर.
64 ಗೆತ್ಲೆ.
ते 2 दिवसाचे 30 रुपयावर.
ಇವು ಎಷ್ಟು ಅದಾವ? 64 ಒಂದು 6, 64 ಒಂದು 6 ಎಷ್ಟಾಯ್ತು?
36 ರೂಪಾಯಿ ಬಂದ.
64 ಪ್ಲಸ್ 6.
64 6 ಎಷ್ಟಾಯ್ತು?
64 6.
ಹ್ಞೂ.
70.
70, ಒಂದು 30.
70.
ಒಂದು 30, 100 ಆತಿಲ್ಲ.
अगं मम्मी, आपण 2 दिवसाचे 2 रुपये दिले नाही बघ, 32 रुपये. त्याचेच 2 रुपये असे मिळूनच 4 रुपये घेतलेत त्याने जास्त.
ಹ್ಞೂ, ಬರ್ರಿ, ಚಾ ಮಾಡೋಣ ಅಂತ ಮೊದಲು. ಅಪ್ಪ ಎದ್ದು ಕೂತಾನ್ರಿ, ಒತ್ತಾಗೈತಿ. ಎಲ್ಲರಿಗೆ ಈಗ ಚಾ ಬೇಕು. ಇವ್ರು ನೋಡ್ರಿ, ಥಂಡಿ ಬಿಟ್ಟದಂತೇಳಿ ಹಂಗೆ ಮಕ್ಕೊಂಡಾರ. ಮಳೆ ಒಂದು ಹಂಗೆ ಜಿಟಿ ಜಿಟಿ ಚಾಲೂನೇ ಐತೆ ನೋಡ್ರಿ. ಹಾಸ್ಗೆ ಇಲ್ಲಿ ಹಾಕಿನ ಸ್ವಲ್ಪ ಗಾಳಿಗಾರ ಆರುತ್ತಂತೇಳಿ. ಕಸ್ಕಸಿ ಅಂತಾರಲ್ಲ, ಕಸ್ಕಸಿ ಥರ ಸಣ್ಣ ಮಳೆ ಚಾಲೂನೇ ಅದ. ಕಸ ಬಂದಿತ್ತು, ಕಸ ಕೊಟ್ಟು ಬಂದಿತ್ತು ಹೋಗಿ. ಸದ್ಯಕ್ಕೆ ಈಗ ಮಸ್ತಿಗೆ ಮೊದಲು ಚಹಾ ಮಾಡೋಣ ಬರ್ರಿಪ್ಪ. ಚಹಾ ಕುಡಿದ್ರೆ ಎನರ್ಜಿ ಬಂದಂಗೆ ಆಗುತ್ತೆ. ಅಲ್ಲಿ ತಿಕ್ಕೋರಿ. ನೀರು ಕಾಯ್ದಾವ. ಯಜಮಾನ್ರು ಮೊದಲು ನೀರು ಇಡು ಅಂದರು. ಅದಕ್ಕೆ ನೀರು ಇಟ್ಟೈತಂದ್ರು ಇನ್ನು ಜಳಕ ಮಾಡಕ್ಕೆ ತಯಾರಿಲ್ಲ. ಫ್ರೆಂಡ್ಸ್ ನೋಡ್ರಿ, ಸದ್ಯಕ್ಕೆ ಸಬ್ಬಸ್ಗೆ ಸೊಪ್ಪಿನ ಪಲ್ಯ ಮಾಡಿದ್ ನೋಡ್ರಿ. ಮಸ್ತಾಗೈತೆ ಪಲ್ಯ. ವಾತಾವರಣ ಅಂತೂ ಮೋಡ ಮುಸುಕಿದ ವಾತಾವರಣ. ಈ ವಾತಾವರಣದಾಗ ಈ ಥರ ಬಿಸಿ ಬಿಸಿದು ಅಡ್ಗೆ ಮಾಡ್ಕೊಂಡು ತಿಂದು ಇಲ್ಲ ಮಾಡಿಕೊಡೋರಿದ್ರ ಮಸ್ತ್ ನೋಡ್ರಿ ಕಾಂಬಿನೇಷನ. ಸೊ ಈಗ ಪಲ್ಯನೂ ಕೂಡ ರೆಡಿ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಬರ್ರಿ, ಬ್ಲಾಗನ್ನು ಶುರು ಮಾಡಾಕತ್ತೀವಿ. ನಮ್ಮ ಸೃಷ್ಟಿ ಅಕ್ಕ ಹೇರ್ ಸ್ಟೈಲ್ ಮಾಡತ್ತಾಳ ನೋಡ್ರಿ ಫ್ರೆಂಡ್ಸ. ಈ ಡ್ರೆಸ್ ಯಾರಿಗೆಲ್ಲ ನೆನಪೈತಿ ಕಮೆಂಟ್ ಮಾಡಿ ಹೇಳ್ರಿ. ಲಾಸ್ಟ್ ಟೈಮ್ ಸೃಷ್ಟಿ ಊರಿಗೆ ಬಂದಾಗ ಈಕೆ ಕೊಡಿಸಿದ್ದೆ ನಾನು. ಅವಾಗ ನನಗೆ ಬರ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಸ್ಲಿಮ್ ಆಗೀನಿ. ಹಾಗಾಗಿ ಈಕೆ ಹಾಕೊಳಕಂತ ಅಂದಾಳ್ರಿ. ಬಾಗು ಹಾಕೊಂಡಿದ್ಲಂತ ಮೊನ್ನೆ. ಬಾಗುಗೆ ಬಂದ್ರೆ ನನಗೂ ಆಲ್ಮೋಸ್ಟ್ ಅಲ್ಲಿ ಬರ್ಬೋದನ ಅಂತೇಳಿ ಡೌಟ್ ಮ್ಯಾಗ ಹಾಕ್ಕೊಂಡೆ. ಬಟ್ ಚೆನ್ನಾಗಿ ಬಂದೈತೆ ನೋಡ್ರಿ ಫ್ರೆಂಡ್ಸ, ಹಾಕ್ಕೊಂಡೀನಿ. ಸ್ವಲ್ಪ ಸ್ಲಿಮ್ ಆದ್ರೆ ಎಂಥವು ಬೇಕಂತ ಅರ್ಬಿ ಹಾಕ್ಕೋಬೋದು. ಬಟ್ ಫ್ಯಾಟ್ ಇದ್ರಂತ್ರೂ ಕೂಡ ಏನು ಹಾಕೋಬೇಕಂತಂದ್ರೂ ಮನ್ಯಾಗ ಪರ್ಮಿಷನ್ ಇದ್ರೂ ನಮ್ಗೆ ಅದು ಇಷ್ಟ ಆಗಂಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ಲಿಮ್ ಆಗ್ಬೇಕು ನೋಡ್ರಿ. ಕೆಲವು ಸಲ ಬಟ್ಟೆ ವಿಷಯದೊಳಗೆ ವಿಚಾರ ಮಾಡಕ್ಕೆ ಹೋದ್ರೆ ಸ್ಲಿಮ್ ಆಗ್ಬೇಕಪ್ಪ, ಎಂಥವು ಬೇಕಂತ ಹಾಕ್ಕೊಂಡು ಆರಾಮ್ ಬಿಂದಾಸಾಗಿರ್ಬೋದು ಅಂತ ಅನಿಸ್ತೈತಿ. ಬಟ್ ಒಂದೊಂದು ವಿಷಯದೊಳಗೆ ಒಬ್ಬೊಬ್ರದ್ದು ಶರೀರ ಒಂದೊಂದು ಥರ ಇರ್ತೈತ್ರಿ. ಎಷ್ಟು ಊಟ ಬಿಟ್ರು, ಡಯಟ್ ಮಾಡಿದ್ರು, ಎಕ್ಸಸೈಸ್ ವಾಕಿಂಗ್ ಮಾಡಿದ್ರು ಒಬ್ಬೊಬ್ರು ತೆಳಗೆ ಆಗಂಗಿಲ್ಲ. ಮತ್ತು ದೇವ್ರು ಕೊಟ್ಟ ಪ್ರಕೃತಿ ಇರ್ತೈತಿ, ತಲೆ ಕೆಡ್ಸೋಣಕ್ಕೆ ಹೋಗ್ಬಾರ್ದು ನೋಡ್ರಿ. ಒಬ್ಬೊಬ್ರದ್ದು ಶರೀರ ಹೆಂಗಂತಂದ್ರೆ ಊಟ ಮಾಡ್ಲಿಕ್ಕಂದ್ರೂ ದಪ್ಪ ಆಗ್ತೈತಿ. ಕೆಲವರು ಊಟ ಕಡಿಮೆ ಮಾಡಿದ್ರೆ ಸೊರಗಿದ್ರೆ, ಇನ್ನು ಕೆಲವರು ಊಟ ಕಡಿಮೆ ಮಾಡಿದ್ರೆ ದಪ್ಪ ಆಗ್ಬಿಡ್ತಾರೆ. ಒಬ್ಬೊಬ್ರದ್ದು ಒಂದೊಂದು ಥರ. ಅಮ್ಮ, ನಮ್ಮ ಹುಡುಗಿ ಸದ್ಯಕ್ಕೆ ಹೇರ್ ಸ್ಟೈಲ್ ಮಾಡತ್ತಾಳ್ರಿ. ನಮ್ಮ ಮನ್ಯಾಗ ಪಾರ್ಲರ್ ಅವ್ರದ್ದು ಅವಶ್ಯಕತೆನೇ ಇಲ್ಲ. ಐಬ್ರೋ ಒಂದು ಕಲ್ಕೊಂಬಿಡು ಸುಷ್ಟು. ಐಬ್ರೋ ಒಂದು ಕಲ್ತ್ಲಂದ್ರೆ ಆಯ್ತು ನೋಡ್ರಿ ಫ್ರೆಂಡ್ಸ್. ನಮ್ಮ ಮನ್ಯಾಗ ಸಣ್ಣ ಪುಟ್ಟ ಫಂಕ್ಷನ್, ಈಗೇನು ಇಷ್ಟು ಜನ ಹೆಣ್ಮಕ್ಳು ಅದೀವಿ, ಒಂದಿಲ್ಲ ಒಂದು ಫಂಕ್ಷನ್ ಇದ್ದೇ ಇರ್ತೈತಿ ಎಲ್ಲರಿಗೂ.
ಬೇರೆ ಕಡೆ ಹೋಗೋ ಅವಶ್ಯಕತೆನೇ ಇರಲ್ಲ ನೋಡ್ರಿ. ಸದ್ಯಕ್ಕೆ ಹೇರ್ ಸ್ಟೈಲ್ ಮಾಡಕತ್ತಾಳ. ಒಮ್ಮೆ ಚಂದ ಬರ್ಲಿಕ್ಕೂ ಒಮ್ಮೆ ಚಂದ ಬಂದಿರ್ತೈತಿ. ಈಕಿ ಅಂತ್ರ ಏಕ್ ನಂಬರ್, ಬ್ಯೂಟಿ ಪಾರ್ಲರ್ಕಿನ ಮಸ್ತ್ ಮಾಡಿದ್ಲು ನೋಡ್ರಿ ನಮ್ಮ ಸೃಷ್ಟಿ ಅಕ್ಕ. ಎಲ್ಲಿ ಕಲಿಯಕ್ಕೆ ಹೋಗಿಲ್ಲ, ಏನಾಗಿಲ್ಲ. ಮನ್ಯಾಗನೇ ಮೊಬೈಲ್ದಾಗ ನೋಡಿ, ಆನ್ಲೈನ್ದಾಗ ಅವೆಲ್ಲ ಮೇಕಪ್ ಕಿಟ್ ಅಂತ ತರಿಸಿ ಮಾಡಿದಾಳೆ ನೋಡ್ರಿ ಫ್ರೆಂಡ್ಸ್. ಎಲ್ಲ ಮೊದಲ ಹೇರ್ ಸ್ಟೈಲ್ ಆಲಿ ಸಿಗ್ತೀನಿ. ಶರಮ್ಮ ನೋಡ್ರಿ, ಹಸಿರು ಗಾಜಿನ ಬಳೆಗಳೇ ಅಂತೇಳಿ ಹಸಿರು ಗಾಜಿನ ಬಳೆ ಹಾಕ್ಸೊಂಬಂದಾರ್ರಿ. ಮೊನ್ನೆ ನಮ್ಮ ಸ್ನೇಹ ಹಾಕ್ಸೊಂಬಂದಾರ ಹಸಿರು ಫಂಕ್ಷನ್ಗೋಸ್ಕರ. ಎಲ್ಲರಿಗೂ ಇಷ್ಟ ಆಗ್ಯಾವು. ಭಾಳ ಮಂದಿ ಕೇಳ್ಯಾರ ಎಲ್ಲಿ ಹಾಕ್ಸೊಂಬಂದಿರ ಅಂತೇಳಿ. ಬರ್ರೀ 50 ರೂಪಾಯಿ ಡಜನ್ ಅಂತ್ರಿ. ಮತ್ತು ಇವತ್ತು ಹಾಕ್ಸೊಂಬಂದಾರ. ಸೂಪರ್, ಏಕ್ ನಂಬರ್. <laughs> ಕರೆನೆ ಮಸ್ತ್ ಅದಾವ. ಇದ್ರ ಕಲರ್ ಇದ್ದವು ನೀವು? ಕಲರ್ ಇದ್ದು ಇದ್ರೊಳಗೆ? ಏಸ್ ಕಲರ್? ಕೆಂಪ, ನೀಲಿ.
ನೀಲಿ. ಅವ್ರ ಮೆಹಂದಿ ಕಲರ್. ಏ ಕಲರ್.
ಇವೇ ಭಾರಿ ಅದಾವ ನೋಡ್ರಿ. ಈಗ ಅಕ್ಕ ಮನುಷ್ಯರು, ಸೃಷ್ಟಿ ಅಕ್ಕ ಪಲಾವ್ ಮಾಡ್ಯಾಡ್ರಿ, ಪಲ್ಯ ಮಾಡಿ ನಾನು, ರೊಟ್ಟಿ ಅದಾವು.
ಮೊಸರು ತಗೊಂಬರ್ತೀವಿ ಸ್ವಲ್ಪ.
ಬರ್ರಿ. ಆ.
ಐತಲ್ ಮೊಸರು? ಇಲ್ಲ, ತುಪ್ಪ ಹಾಕ್ಯಾರ ನೋಡು.
ಬಾಯ್ ಅಣ್ಣ. ಮುತ್ತೆ ಎಲ್ಲದಾನ? ಕರ್ಕೊಂಬ ಹೋಗ್ಯಪ್ಪ. ನಡಿ ಸೃಷ್ಟಕ್ಕ, ಊಟ ಮಾಡೋಣ ಬರ್ರಿ.
ಹತ್ತಿರ ಯಾರು? ಪಲ್ಯ. ಪಲ್ಯ ಹುಳಿ ಹುಳಿ ಐತೆ ಇಲ್ಲ ನೋಡ್ ತಿಂದು.
ಎಷ್ಟು ಚಲೋ ತೆಗಿತಾವಳ್ರಿ ಮಮ್ಮಿ.
ಪುಂಡಿ ಪಲ್ಯ ಎಲ್ಲ ಗೊತ್ತೈತಲ್ಲ.
ಸಬ್ಬಸ್ಗಿ ಪಲ್ಯ ಯಪ್ಪ.
ನಾ ಪುಣ್ಯ ಪಲ್ಯ ಮಾಡಿದ್ವಿ.
ಅದು ಹಂಗ ಕಾಣಿಸುತ್ತ ಆ ದೂರ್ಲಿಂದ.
ತಿಂತೀಯ, ಕೊಡ್ತೆ.
ತಿನ್ನಕತ್ತೀನಲ್ಲ.
ಅಲ್ಲಿ ಬರ್ತಾ ಬರಂಗಿಲ್ಲ. ಅಲ್ಲಿ ಸಣ್ಣ ಆಗುತ್ತಾ ಆಗಂಗಿಲ್ಲ? ಆಗುತ್ತಾ?
ಇಲ್ಲ, ಕೊಡ್ತೀನಿ.
ಹೌದಾ ಮತ್ತ?
ಮತ್ತೆ ಮಾಡ್ಬಂತ ಬಟ್ಟೆ ತಾಟ್ರ ಆಗಿದಲ್ಲ. ಹಿಂದಾಗಡೆ ಕೊಡ್ತಾನಂತ್ರಿ ಸಬ್ಬಸಿಗೆ ಪಲ್ಯ ತಿಂದು ಹಲ್ಲಾಗ ಹಾಕಿ ನುರಿಸಿ ಸಣ್ಣ ಮಾಡಿ. ಬೆರಿಕದಾನ್ರಿ ಕರಿಯಮ್ಮಪ್ಪ, ಹಗರಿಲ್ಲ.
ಮೊದ್ಲ ಯಾರೋ ನಮ್ಮ ಅಪ್ಪ ಅಂದ್ರ?
ಮೊದಲಾರ ನೋಡಿ ಮಾಡ್ಕೋಬಾರ್ದ ನನ್ನ ಲಗ್ಗಣ, ನಿನ್ನ ಗಂಡ ಆಗ್ಯಾನ ಕರಿ ಹೆಗ್ಗಣ ಅಂತ ಅವ್ರ ಹುಡುಗರು ಹಂಗತಿ. ಕರಿ ಹೆಗ್ಗಣ ಆಗಿ ನೋಡ್ರಿ ನಾನು. ಅವನ್ನ ಬೀಚ್ ಎರಿ ಹೊಲ್ದಾಗ ಬಿಟ್ರ ಅವ ಸಿಗೋದಿಲ್ರಿ, ಬೀಚ್ನ್ಯಾಗ ಬಿಟ್ರೆ ನಾ ಸಿಗೋದಿಲ್ರಿ. ಬೀಚ್ ಅಂದ್ರೆ ಏನ್ರಿ? ಸಮುದ್ರದಂದು ಬಿಳಿ ಉಸುಗ ಹಂಗೆ ನೋಡ್ರಿ. ತೆರೆ ಹೊಡೆದ ಉಸುಗಿನಾಗ ನಾನ್ರಿ, ಗಳೆ ಹೊಡೆದ ಹೆರಿ ಹೊಲ್ದಾಗ ಇವ್ರಿ.
ಅಟ್ ಬೆಳ್ಳಗದಿ ಅನ್ನಿ. ನಿಮ್ಮ ತಾಯಿಗೆ ಮೊದಲು ಬೆಳ್ಳಗಿದ್ಲೇನ್ರಿ ಅಂದಂಗೆ ಆಗುತ್ತದ.
ಬರ್ರಿ ನೋಡ್ರಿ, ಸದ್ಯಕ್ಕೆ ಅಕ್ಕ ತಂಗಿ ಕೂಡಿ ಒಂದ ತಾಟ್ನಾಗ ಊಟ ಮಾಡಾಕತ್ತಾರ. ನಾನು ನಮ್ಮ ಸುತ್ತಕ್ಕ ಹೆಂಗಿದ್ವಿ ಹಂಗದಾರ ನೋಡ್ರಿ ಇವರಿಬ್ರು. ಅಕ್ಕ ತಂಗಿ ಮಕ್ಕಳು ನಾವು ಹಂಗಿದ್ವಿ. ನಮ್ಮ ಅವ್ವನ ತಂಗಿ ಮಗಳು ನಾನು, ನನ್ನ ಮಗಳು ತಂಗಿ ಮಗಳು ಈಗ ಒಂದ ತಾಟ್ನಾಗ ಉಣ್ಣತ್ತಾರ. ಸಿಂಧುನು ಒಂದ ತಾಟ್ನಾಗ ಉಣ್ತಿದ್ಲು ಇವ್ರು ಕೂಡ. ಚೋಟ್ ಅಂದ್ರು ಎಲ್ಲರಿಗಿನ್ನ ಎಡ್ರಿ ಆಕಿ.
ಅದು ನಮ್ಮ ಸ್ನೇಹಿತರು ಬಿಡ.
ಅಲ್ಲ, ಅವ್ರಿದ್ದಾಗ ಸೃಷ್ಟಿ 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 ನೆನ್ಸ್ಯಾಳ. ಚಂತನಾಕಿ ಮಾಡಿದ್ರು ಒಟ್ಟು ನಮ್ಮ ಸೃಷ್ಟಿನ ಆಕಿವ. ಈಗಿದ್ರ ಬಾಗು ಅಂತ ಒಟ್ಟು ಯಾರು ಇರೋದು ಅವ್ರು ನೆನ್ಸೋದು.
ನಮ್ಮ ಮುಂದೆ ನಮ್ಮ ಹೆಸರು ಹೇಳಿದ್ರ ನಾವು ಮತ್ತೆ ಉಬ್ಬಿ ಬಿಡ್ತೀವಿ, ಪುಗ್ಗ ಉಬ್ಬಿದಂಗೆ ಅದಕ್ಕೆ.
ಯಾಕಪ್ಪ, ನಿಂದೇನು ನಡ್ದೈತೆ ಅಲ್ಲಿ ಒಬ್ಬವನ್ನ ಕುತ್ಕೊಂಡು?
ಬಿಲ್ಲೆ ಬಿ.
ಅನಿ ಬಂತಾರ ನೆನಪು ತೆಗಿ.
ಇಲ್ಲ.
ರೊಟ್ಟಿ ಪಲ್ಯ ಹಚ್ಕೊಂಡ್ ಕೂತಾನ್ರಿ ನನ್ನ ಮಗ. ಈಗ ಎಷ್ಟೊತ್ತಿಗೆ ತಿಂತಾನ ಏನೋ ಗೊತ್ತಿಲ್ಲ. ನಾನು ಸದ್ಯಕ್ಕೆ ನೋಡ್ರಿ ರೊಟ್ಟಿ ಪಲ್ಯ ಮೊಸರು ಶೇಂಗಾ ಚಟ್ನಿ, ಮಸ್ತ್ ಕಾಂಬಿನೇಷನ್ ರೀ. ಪಲ್ಯ ಹಂಗಾಗೈತಮ್ಮ?
ಮಸ್ತ್.
ಮಸ್ತ್ ಆಗೈತಿಲ್ಲ? ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ.
ಮೊನ್ನೆ ಯಾರೋ ಒಬ್ರು ಹಲಸಂದಿ ಕಾಳು ಪಲ್ಯ, ಸಜ್ಜಿ ರೊಟ್ಟಿ,
ಶೇಂಗಾ ಚಟ್ನಿ,
ಕೆಂಪು ಚಟ್ನಿ, ಕಲ್ಲಂಗ್ ಕೆಂಪು ಚಟ್ನಿ, ಅಮ್ಮ ಅದು ನೋಡಿ ತಿನ್ನಂಗಾಗೈತೆ ಅಂತೇಳಿ ಭಾಳ ಭಾಳ ಮಂದಿ ಕಮೆಂಟ್ ಮಾಡಿರಿ. ನಾನು ಸೃಷ್ಟಿ ಕೈಲಿ ಓದಿಸಿ ನೋಡೀನಿ, ಮಾತಾಡ್ಬೇಕಂದೀನಿ, ಮಾತಾಡ್ದಾಗಿಲ್ಲ ನಿಮ್ಮ ಜೋಡಿ. ಏನು ದೊಡ್ಡಾಗದ ಯವ್ವ, ನಮ್ಮ ಊರಿಗೆ ಬರೀ ಮಾಡಿಕೊಡ್ತೀನಿ ಅಲಸಂದಿ ಕಾಳು ಪಲ್ಯ, ಸಜ್ಜಿ ರೊಟ್ಟಿ ಮಾಡಿಸ್ತೀನಿ, ಅಲಸಂದಿ ಕಾಳು ಪಲ್ಯ ಮಸ್ತ್ ಮಾಡ್ತೀನಿ, ಕೆಂಪು ಚಟ್ನಿ ಮಾಡ್ತೀನಿ. ಬರ್ರಿ, ಸನೆ ಇದ್ದಾರ ಬರ್ರಿ, ದೂರ ದೂರ ಇದ್ದಾರ ಇರಲ್ರಿ ಅಕ್ಕ, ಸನೆ ಇದ್ದಾರ ಯಾವಾಗಾರು ಬರ್ರಿ, ಹಂಗೆ ಮಾಡಬೇಡ್ರಿ. ನನಗೂ ನಿಮ್ಮ ಜೀವನ ಅನ್ಸುತ್ತಿಲ್ಲ, ಎಷ್ಟು ಚಂದ ಚಂದ ಕಮೆಂಟ್ ಹಾಕ್ತೀರಿ ಮಕ್ಕಳ, ಬರ್ರಿ.
ಊಟ ಮಾಡಿ ಸದ್ಯ ಊಟ ಮಾಡಿ ಸಿಗ್ತೀವಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಚಹಾ ಮಾಡೇನ್ರಿ. ಈಗ ಗೆಸ್ಟ್ ಬಂದಾರ, ಯಾರು ಗೆಸ್ಟ್ ಬಂದಾರ ಅಂತೇಳಿ ನಾನು ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ಕೋತೀನಂತ. ಬರ್ರಿ ಫ್ರೆಂಡ್ಸ್. ಹಂಗೆ ಅಡ್ಗೆಗೆ ಅಂತೇಳಿ ಈಗ ತೊಗರಿ ಬೇಳೆನ ಕುದಿಯಕ್ಕೆ ಇಟ್ಟೈತೆ ನೋಡ್ರಿ. ಮಮ್ಮಿ ಮಾಡ್ತಾರೆ ಸಾರು, ಮಸ್ತ್ ಮಾಡ್ತಾರೆ ಮಮ್ಮಿ ಅಂತೂ ಕೂಡ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಥರ ಸಾರು ಮಾಡ್ತಾರೆ, ಭಾಳ ಇಷ್ಟ ಆಗುತ್ತೆ. ಹಂಗಾಗಿ ಅವ್ರಿಗೆ ಮಾಡಂತೇಳಿನಿ, ಹ್ಞೂ ಅಂದಾರ. ಈಗ ಚಹಾ ಮಾಡೀನಿ ರೀ, ಬರ್ರಿ ಕೊಡಮಂತ. ನಮ್ಮ ಅಂಟಿ ಬಂದಾರ ನೋಡ್ರಿ ಈಗ ಊರಲ್ಲಿ. ಇಂಥ ಆಳೆದಾರ ಕೂತಾರ ಇಬ್ಬರು ಕುರ್ಚಿ ಮ್ಯಾಗ, ಚಾ ಕುಡಿಯತ್ತಾರ ನೋಡ್ರಿ. ಚಾ ಮಾಡೀನಿ. ಹಾಂ, ನಾನು ತಗೊಂಡೀನಿ ರೀ. ಬರ್ರಿ ಚಾ ಕುಡಿಯೋಣಂತ. ಈ ಮಳಿಗೆ ಎಷ್ಟು ಸರಿ ಚಾ ಕುಡಿದ್ರು ಒಲ್ಲೆ ಅನ್ಸಲ್ರಿ, ಹಂಗೆ ಕುಡ್ದೇ ಕುಡಿಬೇಕು ಅನ್ನಿಸ್ತದ. ಅವ್ರ ಮುತ್ಯಾನ ಹುಡ್ಕಕ್ಕೆ ಹೊಂಟ್ರ ನೋಡ್ರಿ ಅವ್ರು ಸದ್ಯಕ್ಕೆ ಅಷ್ಟ್ರು ಮೊಮ್ಮಕ್ಕಳು. आजोबा होती का रे आमची खाली? खाली कोणतर आजोबा होती का? नाही ना? ಪಾರ್ಕಿಂಗ್ದಾಗ ಆ ಕಡೆ ಈ ಕಡೆ ಕುಂತಿರ್ಬೇಕ್ರಿ ಎಲ್ಲಾರ ನಮ್ಮಪ್ಪ.
ಸಾಬೂನ್ ಪುಡಿ ಹಾಕಿ.
ಅದು ಹಂಗ ಇದ್ದದ್ ಬೇಸಿತ್ತು, ಈ ಮಳಿಲಿ ಇದು ಏಸಾಗತ್ತ.
ಒಣಗಿ ಕೊಡಲ್ಲ, ಹಂಗೆ ಗೆಲ್ರೆ ಹಾಕಿದ್ ಮತ್ತೆ ನೀರು ಬಿದ್ದು ಹೊಲಸೆಲ್ಲ ಹೋಗ್ತದ. ಅದಕ್ಕೆ ಇನ್ನೊಂದ್ ಎರಡರ ಹಿಂಡಿ ಹಾಕ್ತೀನಿ. ಅವ ಎಷ್ಟಕ್ಕೊಂದು ಹುಚ್ಚಿ ಹೋಗೋದು, ಅವು ಇನ್ನೊಂದ್ ಎರಡು ಹಿಂಡಿ ಹಾಕ್ತೀನಿ ಅಂದ್ರೆ ಒಣಗಲ್ಲ ಮಮ್ಮಿ.
ಆ ಜಾಗ ಎಲ್ಲಿದ ಹಿಂಡ್ಯಾಕುಕ?
ಅವು ಒಣಗ್ಬೇಕಲ್ಲ, ಮಳೆ ಹಿಂಗ್ ಮಾಡ್ತದ.
ಇನ್ನ ಒಣ ಒಣ.
ತಳಗ.
ನಮ್ಮ ಅಪ್ಪಗ ಹಿಂದಿ ಬರಲ್ರಿ, ಈ ಕಾಕಾಗ ಕನ್ನಡ ಬರಲ್ಲ. ಹಾ.
ಬಾಪಾಯಿ.
ಹಾ.
10 साल होगा नहीं आया था इधर.
हाँ, अभी आए.
ಅವೇ.
घर देखता है.
अच्छी बात है ना, चलो ठीक, कोई बात नहीं. आए तो ठीक है ना. कैसा है बेटी का, अच्छा है क्या?
ನನಗ ಕನ್ನಡ ಪೂರ್ತಿ ಏನು ಬರಲ್ಲ.
हिंदी नहीं आता?
ಹಿಂದಿ नहीं आता.
हिंदी ಇಲ್ಲ.
ಮಗಳದು ಮನೆ ಚಲೋ ಐತೇನಂತ.
ಹಾ, ಚಲೋ ಅದು.
अच्छा है.
हाँ.
बढ़िया, ओके.
ಯವರೇ.
ಇವು ಶಾಣೆ ಆಗ್ಯಾವ ಬಿಡು.
ನನಗೆ ಯಾವ ಭಾಷೆನೂ ಬರಲ್ಲ, ಬರೀ ಕನ್ನಡ.
ಏನ್ ತರ ಮಾಡ್ತಿದ್ವು ಯವ್ವ, ಇದು ಶಾಣೆ ಆಗ್ಯದ. हाँ, अभी आगाव नहीं करता है. अच्छा होगा दोनों लड़का लोग शानी होगा ना, बड़ा होगा अभी.
ये गाँव नहीं, गाँव का उधर हमारे गाँव का.
ಈಗ ಪಾಕಿಸ್ತಾನದಾಗ ನಮ್ಮ ಮಂದಿ ಗುಂಡು ಹಾಕಿ ಬಂದ್ರು ವಿಮಾನಕ್ಕ.
ಹಾ.
ಅವರೆಲ್ಲ ಶರಣಾರ್ಥಿ ಆಗ್ಯಾರ.
हाँ.